ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮುನಿ ಚೌಡೇಶ್ವರಿ ಶಕ್ತಿಪೀಠದ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಷ್ಟೋ ಜನ ಕೇಳ್ತಾ ಇದ್ರಿ, ಗುರುಗಳೇ ಲಕ್ಷ್ಮೀ ಹಬ್ಬ ಮಾಡ್ತಾ ಇದ್ದೀವಿ. ಕೆಲವರು ಹೇಳ್ತಾರೆ ಲಕ್ಷ್ಮೀ ಹಬ್ಬದ ಕಳಶದಲ್ಲಿ ಏನೇನು ವಸ್ತುಗಳು ಹಾಕಬೇಕು ಅಂತ ಕೇಳ್ತಾ ಇದ್ರಿ. ಅದರಿಂದ ಅವ್ರಿಗೋಸ್ಕರ ಆ ವಸ್ತುಗಳು ಯಾವ್ಯಾವು ಅಂತ ತಿಳಿಸ್ತಾ ಇದ್ದೀವಿ. ಇದೇ ವಿಚಾರನ ಕೊನೆಯಲ್ಲಿ, ವಿಡಿಯೋ ಕೊನೆಯಲ್ಲಿ ಡಿಸ್ಕ್ರಿಪ್ಷನಲ್ಲೂ ಏನೇನು ಹಾಕಬೇಕು ಅಂತ ಟೈಪಿಂಗಲ್ಲೂ ಕೊಟ್ಟಿರ್ತೀವಿ, ನೋಡ್ಕೊಳ್ಳಿ. ನಮ್ಮ ಹಿಂದೂ ಸಂಪ್ರದಾಯದಂತೆ ವರಲಕ್ಷ್ಮಿ ಹಬ್ಬನ ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಂದು ಹೆಣ್ಮಕ್ಳು ಮಾಡೇ ಮಾಡ್ತಾರೆ. ಕಲಶ ಕೂರಿಸ್ಬೇಕಾದ್ರೆ ಯಾವ ರೀತಿ ಪದ್ಧತಿ ಇದೆ ಅಂತ ಪ್ರತಿಯೊಬ್ಬರು ಗೊತ್ತಿದ್ದ ಕಲಶ ಕೂರಿಸೋ ಪದ್ಧತಿ ನಾನು ತಿಳಿಸ್ತಾ ಇಲ್ಲ. ಆದರೆ ಕಲಶ ಕೂರಿಸ್ಬೇಕಾದ್ರೆ ಲಕ್ಷ್ಮಿ ಆಗಮನಕ್ಕಾಗಿ ಯಾವ ವಸ್ತುಗಳು ಹಾಕಿದ್ರೆ ನಮ್ಮ ಆರ್ಥಿಕ ಅಭಿವೃದ್ಧಿ ಬೆಳವಣಿಗೆ ಆಗುತ್ತೆ, ಈ ವರ್ಷಕ್ಕಿಂತ ಮುಂದಿನ ವರ್ಷ ಹಬ್ಬ ಬರೋದ್ರೊಳಗಡೆ ನಿಮ್ಮ ಜೀವನದಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅಂತ ನೀವೇ ನೋಡ್ಬೋದು. ಯಾವ್ಯಾವ ವಸ್ತು ಹಾಕಬೇಕಾದ್ರೆ ಮೊದಲಿಗೆ ನೀವು ಶ್ರೀಚಕ್ರ ಒಂದು ಯಂತ್ರ ಬೇಕಾಗುತ್ತೆ. ಇದು ನಾವು ಇವಾಗ ತಿಳಿಸ್ತಾ ಇರೋಂಥ ಪ್ರತಿಯೊಂದು ವಸ್ತುಗಳು ಪ್ರತಿಯೊಂದು ಗಂದಿಗೆ ಅಂಗಡಿಯಲ್ಲೂ ಸಿಕ್ಕೇ ಸಿಗುತ್ತೆ, ಯಾವ ಸಿಗಲ್ಲ ಅನ್ನೋದಿಲ್ಲ. ಮೊದಲಿಗೆ ಒಂದು ಶ್ರೀ ಯಂತ್ರ ಬೇಕು, ಜೊತೆಗೆ ಒಂದು ಬೆಳ್ಳಿ ನಾಣ್ಯ, ಲಕ್ಷ್ಮೀ ನಾಣ್ಯ, ಈ ನಾಣ್ಯ ಬೇಕಾಗುತ್ತೆ. ಮೊದಲಿಗೆ ನೀವೇನು ಮಾಡಬೇಕು, ಎಕ್ಸಾಂಪಲ್ ಇವು ನೀವು ಕಳ್ಸಿ ಲಕ್ಷ್ಮೀ ಕೂರಿಸುವಂಥ ಕಳಶ ಅನ್ಕೊಳ್ಳಿ. ಇದು ಕಳಶ ಅಲ್ಲ, ನಿಮಗೆ ಉದಾಹರಣೆಗೋಸ್ಕರ ಕೊಡ್ತಾ ಇರುವಂಥದ್ದು. ಮೊದಲಿಗೆ ಶ್ರೀ ಯಂತ್ರ ಸ್ಥಾಪನೆ ಮಾಡಿ, ಸ್ಥಾಪನೆಯ ನಂತರ ಆ ಯಂತ್ರದ ಮೇಲೆ ಲಕ್ಷ್ಮೀ ಕಾಯಿನು, ಅಕಸ್ಮಾತ್ ನಿಮ್ಮ ಅದು ಬಳಿ ಚಿನ್ನದಿದ್ದರೆ ಚಿನ್ನದೇ ಇಡ್ಬೋದು ಅಥವಾ ಬೆಳ್ಳಿ ಕಾಯಿನು, ಲಕ್ಷ್ಮೀ ಯಂತ್ರನ ಸ್ಥಾಪನೆ ಮಾಡಿ ತುಂಬ ನೀರು ಹಾಕಿ. ಕೆಲವೊಬ್ರು ಏನು ಮಾಡ್ತಾರೆ, ನೀರು ಹಾಕಿದ್ಮೇಲೆ ಇದನ್ನು ಇಡ್ತಾರೆ. ನೀವು ಮೇಲೆಯಿಂದ ಬಿಟ್ಟಾಗ ಅದು ಹೋಗ್ಬೇಕಾದ್ರೆ ಉಲ್ಟಾ ಆಯಿತು ಅಂದರೂ ಕಷ್ಟ. ಆ ಥರ ಆಗಬಾರ್ದು ಅಂತಲೇ ನೀವು ನೀರು ಹಾಕೋಕೆ ಮುಂಚೆನೇ ಯಂತ್ರ ಸ್ಥಾಪನೆ ಮಾಡಿ ಯಂತ್ರದ ಮೇಲೆ ಬೆಳ್ಳಿಯ ಲಕ್ಷ್ಮೀ ಕಾಯಿನ್ ಸ್ಥಾಪನೆಯಾದ ನಂತರ ತುಂಬ ಅದೇ ಕಂಠದ ಭಾಗದವ್ರು ಎಷ್ಟೋ ಜನ ಏನು ಮಾಡ್ತಾರೆ, ಚೆಲ್ಲ ರೀತಿ ನೀರು ಇಡ್ತೀರಾ, ಆ ರೀತಿ ಇಡಬಾರ್ದು. ನೀವು ನೀರು ಹಾಕ್ಬೇಕಾದ್ರೆ ಏನು ಮಾಡ್ತೀರಾ ಅಂದರೆ ಚೆಲ್ಲೋವರೆಗೂ ಇಡ್ತೀರಾ, ಇಲ್ಲ ಕಂಠದಿಂದ ಕೆಳಗಡೆ ಇಡ್ತೀರಾ, ಆ ರೀತಿ ಮಾಡಬಾರ್ದು. ನೀವು ಇಡುವಂಥ ಕಳಶದ ಕಾಯಿ ಏನಿರ್ತೀರಲ್ಲ ಅದು ಆ ನೀರಿಗೆ ಟಚ್ ಆಗಬೇಕು. ಆ ರೀತಿಯಾಗಿ ನೀರನ್ನು ಹಾಕಿ ತದನಂತರ ಏನು ಮಾಡಿ, ನೀರು ತುಂಬಿದ ನಂತರ ಮೊದಲಿಗೆ ಅರಿಶಿಣ ಕುಂಕುಮ ಒಂದು ಚಿಟಿಕೆ, ಒಂದು ಚಿಟಿಕೆ ಇದಕ್ಕೆ ಅರಿಶಿಣ ಕುಂಕುಮ ಹಾಕಬೇಕು. ತದನಂತರ ಒಂದೊಂದೇ ವಸ್ತುಗಳಾದಂಥ ಜವಾದು, ಇದು ಜವಾದು ಪೌಡರ್, ಜವಾದು ಪೌಡರ್, ಪುನುಗು ಪೇಸ್ಟ್, ಇದು ಹರಗಜ ಪೇಸ್ಟ್, ಗೋಮತಿ ಚಕ್ರ, ಲಕ್ಷ್ಮೀ ಕವಡೆ, ಬಟ್ಲಡಿಕೆ, ಕಮಲಾಕ್ಷಿ ಬೀಜ, ಕೆಂಪು ಮತ್ತು ಬಿಳಿ ಗುಲಗಂಜಿ, ಎಡಮುರಿ, ಬಲಮುರಿ, ಗರುಡಕಾಯಿ, ಉಗ್ರ ಭೂತಾಳೆ ಅಂತಲೂ ಕರೀತಾರೆ. ಕೆಲವೊಂದು ಅಂಗಡಿಲಿ ಇದನ್ನ ನೋಡಿಸ್ತು ಅಂದರೆ ಹೇಳ್ತಾರೆ ಗರುಡಕಾಯಿ. ಜಿಂಕೆ ಕಸ್ತೂರಿ, ಗೋರೋಜನ, ಇದನ್ನು ಲಕ್ಷ್ಮೀ ಬಳೆ ಅಂತ ಹೇಳ್ತಾರೆ. ಶ್ರೀಫಲ, ಕಲ್ಲು ಸಕ್ಕರೆ, ಖರ್ಜೂರ, ದ್ರಾಕ್ಷಿ, ಗೋಡಂಬಿ ಮತ್ತು ಲಾವಂಚ. ಇದರ ಜೊತೆಯಲ್ಲಿ ಸ್ವಲ್ಪ ಕಾಯಿನ್ಸ್, ನಾಣ್ಯಗಳು. ನೀರು ತುಂಬಿದ ಮೇಲೆ ಇಷ್ಟೂ ವಸ್ತುಗಳನ್ನ ಒಂದೊಂದಾಗಿ ಒಂದೊಂದಾಗಿ ಸಂಕಲ್ಪ ಮಾಡಿ, ಸಂಕಲ್ಪ ಅಂದ್ರೆ ಇಷ್ಟೇ, ನಮ್ಮ ಆರ್ಥಿಕ ಅಭಿವೃದ್ಧಿ ಆಗಲಿ, ನಿನ್ನ ಮನೆಗೆ ಬಂದು ನೆಲೆಸು ತಾಯಿ ಅಂತ ಸಂಕಲ್ಪ ಮಾಡಿ ಒಂದೊಂದೇ ವಸ್ತುಗಳನ್ನ ನೀರಲ್ಲಿ ಹಾಕಿ ಕಲಶ ಸ್ಥಾಪನೆ ಮಾಡುವಂಥದ್ದು. ಮುಂಚೆನೇ ಹೇಳಿದ್ದೀವಿ, ನೀರನ್ನ ಯಾವುದೇ ಕಾರಣಕ್ಕೂ ಚೆಲ್ಲೋ ರೀತಿ ಇಡಬೇಡಿ, ಕಂಠದಿಂದ ಕೆಳಗಡೆನೂ ಇಡಬೇಡಿ. ನೀವು ಇಡೋವಂಥ ಕಾಯಿ ಆ ನೀರು ಟಚ್ ಆಗಬೇಕು, ಆ ರೀತಿಯಾಗಿ ಕಂಠದ ಭಾಗದವರೆಗೂ ನೀರನ್ನು ತುಂಬಿ ಅದನ್ನು ಹಾಕಿ, ತದನಂತರ ಹೇಳಿದಂಥ ಒಂದೊಂದೇ ಮೊದಲಿಗೆ ಅರ್ಶಿನ ಕುಂಕುಮ ಹಾಕಿ ತದನಂತರ ಒಂದೊಂದೇ ವಸ್ತುಗಳನ್ನ ಹಾಕ್ತು ಅಂದರೆ ಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸೋದಲ್ದಿರೆ ಈ ವರ್ಷಕ್ಕಿಂತ ಮುಂದಿನ ವರ್ಷ ಹಬ್ಬ ಬರೋದ್ರೊಳಗಡೆ ನಿಮ್ಮ ಜೀವನದಲ್ಲಿ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳನ್ನ, ಕೆಲವೊಂದು ಬದಲಾವಣೆಗಳನ್ನ ತರ್ತಲೆ ಅಂತ ತಿಳಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಇದುವರೆಗೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಬೋದು, ದಯವಿಟ್ಟು ಮಾಡ್ಕೊಡಿ ಅಂತ ಹೇಳ್ತಾ ಈ ಬರುವಂಥ ವರಲಕ್ಷ್ಮಿ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಬಯಸ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.